ಒಂದು ಚಿಕ್ಕ ಹಳ್ಳಿಯಲ್ಲಿ ರವಿ ಎನ್ನುವ ಬಡ ಹುಡುಗ ಹಾಗೂ ಅವನ ನಾಯಿ ಮುತ್ತು ಇಬ್ರು ಒಟ್ಟಿಗೆ ಬದುಕ್ತಾ ಇದ್ರು. ರವಿಗೆ ತಂದೆ ತಾಯಿ ಕೂಡ ಇರಲೇ ಇಲ್ಲ. ಅವನ ವಿಶ್ವವೇ ಮುತ್ತು. ಅವನು ದುಡಿಯುವಷ್ಟು ಹಣ ಬಂದರೂ ಮೊದಲು ಮುತ್ತುವಿಗೆ ಊಟ ಕೊಡುತ್ತಾ ಇದ್ದ. ಮುತ್ತು ಕೂಡ ರವಿಯನ್ನು ತನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸುತ್ತಾ ಇತ್ತು. ಒಂದು ದಿನ ಭಾರೀ ಮಳೆಯಾಗಿ ಹಳ್ಳಿ ತುಂಬ ನೀರಿನಿಂದ ಮುಳುಗಿತು. ಜನರೆಲ್ಲರೂ ಸುರಕ್ಷಿತ ಸ್ಥಳಗಳಿಗೆ ಓಡಿದರು. ಆ ಗದ್ದಲದಲ್ಲಿ ರವಿಗೆ ಜ್ವರ ಹೆಚ್ಚಾಗಿ ಬಿದ್ದಿತು. ಯಾರಿಗೂ ಅವನು ನೆನಪಾಗಲೇ ಇಲ್ಲ. ಮುತ್ತು ಮಾತ್ರ ಅವನ ಬಳಿಯೇ ಇತ್ತು. ನೀರು ನಿಧಾನವಾಗಿ ಮನೆಗೆ ನುಗ್ಗತೊಡಗಲು ಪ್ರಾರಂಭಿಸಿತು. ಮುತ್ತು ಊರಿನ ಕಡೆಗೆ ಓಡಿ ಬಿಟ್ಟು ಗಟ್ಟಿಯಾಗಿ ಬೊಗಳಲು ಶುರು ಮಾಡಿತು. ಜನರು ಅದನ್ನು ಓಡಿಸಲು ಪ್ರಯತ್ನಿಸುತ್ತಾ ಇದ್ದರು. ಆದರೆ ಮುತ್ತು ಬಿಡದೆ ಅವರ ಬಟ್ಟೆಯನ್ನು ಹಿಡಿದು ಎಳೆಯುತ್ತಾ ಎಳೆಯುತ್ತಾ ಕೊನೆಗೆ ಒಬ್ಬನನ್ನು ಅದರ ಹಿಂದೆ ಹೋದ. ಅಬ್ಬಾ! ರವಿ ನೀರಿನಲ್ಲಿ ಮುಳುಗೋ ಸ್ಥಿತಿಯಲ್ಲಿ ಇರುವುದು ಕಂಡು ಎಲ್ಲರೂ ಸೇರಿ ಅವನನ್ನು ಉಳಿಸಿದರು. ಹಾಗೆ ರವಿ ಕಣ್ಣು ತೆರೆದಾಗ ಮುತ್ತು ಅವನ ಬಳಿ ಕುಳಿತಿತ್ತು. ಅವನ ಕಣ್ಣಿಂದ ಕಣ್ಣೀರು ಕೂಡ ಮುತ್ತು ಒರೆಸುತ್ತಾ ಇತ್ತು. ಅದು ಹಳ್ಳಿಯವರಿಗೆ ಅರಿವಾಯಿತು. ನಿಷ್ಠೆ ಮತ್ತು ಪ್ರೀತಿ ಮೌನವಾಗಿದ್ದರೂ ಜೀವ ಉಳಿಸಬಲ್ಲದು ಎನ್ನುವುದೇ ಈ ಒಂದು ಸ್ಟೋರಿ. ಹಾಗಾಗಿ ಸ್ನೇಹಿತರೆ, ಈ ಒಂದು ಕತೆ ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸಿದ್ದೇನೆ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.